12 ವರ್ಷ ವಿಶ್ವರಸು ಕೊತ್ತು ಬಿಟ್ಟ ನನ್ನ ಗಂಡ ಇನ್ನ ಯಾಕೆ ಬರುವಲತ್ತ ಕೈಕಸಿ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಹಾಲು ಮುಂದೆ ಚೆರಿಗೆತ್ತಿ ಕಣ್ಣು ಮುಚ್ಚಿ ಸುಮ್ ಕೂತ್ ಬಿಟ್ಟಾನ.
ಹಾ ಹಾ ನೋಡ್ರಿಪ್ಪ.
ಕೈಕಸಿ ಬಂದ ಏನ್ರಿ ಅಂದ್ಲು.
ಏನ್ರಿ ಏನ್ ನಿಮ್ಮ ತಗದ?
ಹೇಳ್ರಿ 12 ವರ್ಷ ಆತ ನಿನಗ ಅರವರಿ ಐತಿಲ್ಲ ಹೇಳು ಹೋಯಪ್ಪ ಅಂದ್ಲ.
ಹೌದು.
ಅವಾಗ ಪ್ರಜ್ಞೆ ಬರ್ಲಿಲ್ಲ. ಎದೆ ಹಿಡಿದ ನುಗ್ಸಿಲ್ಲ ಗಂಡಗ ಕಣ್ಣು ತೆಗದ.
ಹಾ ಹಾ ಹೌದು.
ಇಲ್ಲಿ ಕೂತರು ಬಿಡುವ ಅಲ್ಲಿ ನನಗ ನಾವು ಯಾವಾಗ ಕೂತದಿ ಗೊತ್ತತ್ತೇನಂದ್ಲು.
ಹಾ ಹಾ ಹಾ
ಇದ ಈಗ ಬಂದು ಕೂತಾನೆ ನಾವು.
ಹೌದು.
ಯಾಕಂದ್ರ ದೇವರ ಧ್ಯಾನದೊಳಗ ಅಷ್ಟೊಂದು ಶಕ್ತಿ ಅದ ಪುಣ್ಯಾತ್ಮರೇ.
ಶಕ್ತಿ ಅದ. ಹೌದು.
ಏ ದೌಲವನ ಎಂದಿಗೆ 12 ವರ್ಷ ಮುಗಿದು ಓನಿ ಇಲ್ಲಿ ಕೂತಂದದ.
ಹಾ ಹೌದು.
ಎಲ್ಲ ಅದನ್ನೆಲ್ಲ ಮನೆ ಸ್ವಚ್ಛ ಮಾಡ್ಕೊ, ಮೊದಲು ಎದ್ದು ಹೋಗೋಣ ನಡಿ ಅಂದ್ಲು.
ಹೌದು.
ಅವಾಗ ನೀರು ಮುಟ್ಟಿ ಎದ್ದ ಬಂದ. ಅವನಲ್ಲಿ ಶಕ್ತಿ ಅಡಗಿತ್ತು, ಅವನಲ್ಲಿ ಜ್ಞಾನ ಬಂದಿತ್ತು.
ಹಾ
12 ವರ್ಷದ ತಪ್ಪದ ಬಲ ಬಂದ ಶಕ್ತಿ ತುಂಬಿತ್ತು.
ಹಾ ಹಾ
ಹಂಗೆ ಹೋಗಿ ಮಡದಿ ಜೋಡಿ ಏಕಾಂತಾದ ದೇವರಂತ ಶಾಂತಿ ಗುಣದ ವಿಭೀಷಣ ಹುಟ್ಟಿ ಬಂದ.
ಹಾ ಹುಟ್ಟಿ ಬಂದಲ್ರಿಪ್ಪ.
ಹಂಗ ಒಬ್ಬರ ಹಂಗ ಇನ್ನೊಬ್ಬರು ಯಾಕೆ ಆಗಾಕ ಬರುದಿಲ್ಲ ಅಂತಂದ್ರ ಅವ್ರವ್ರ ದುಡ್ದಂತ ಫಲ ಅವರಿಗೆ ಬಂದ ಒದಗ್ತಿರ್ತದ.
ಹಾ ಹಾ ಒದಗ್ತದ್ರಿಪ್ಪ.
ಅದಕ್ಕ ನೀನು ಕೇಳಿರ್ತಕ್ಕಂತ ಎರಡು ಮಾತಿಗೆ ಈ ಪ್ರಕಾರ ನನ್ನ ಕಡೆ ಉತ್ತರದಾವ.
ಹಾ
ಇದನ್ನ ಬಿಟ್ಟು ನಿನಗೆ ಯಾರವೇ ಬೋಧನೆ ಮಾಡಿ ಅಥವಾ ಯಾವ ಗುರುಗಳ ಕಡೆಯಿಂದ ನಿನಗೆ ಬೇರೆ ಉತ್ತರ ಇತ್ತಂದ್ರ ದೈವಕ್ಕೆ ತಿಳಿಸದ್ರ.
ಹಾ ಏ ತೋರ್ಸ್ಬೇಕಲ್ರಿಪ್ಪ.
ಸರ್ವಜ್ಞನೆಂಬುವನು ಗರ್ವದಿಂದಾದವನೇ ಸರ್ವರೊಳೊಂದು ನುಡಿಗಲಿತು ವಿದ್ಯದ
ಹಾ ಹಾ
ಪರ್ವತವೇ ಆದ ಸರ್ವಜ್ಞ ಅಂತ ಹೇಳ್ತಾರ.
ಹೌದಲ್ರಿಪ್ಪ. ಹೌದು.
ಅಂತ ಸರ್ವಜ್ಞ ಕವಿ ಕೂಡ ಒಬ್ಬೊಬ್ಬರ ಮಾತನ್ನ ಕೇಳಿ ಸರ್ವಜ್ಞ ಕವಿಯಾಗಿ ತ್ರಿಪದಿಯ ವಚನವನ್ನು ಬರೆದಿಟ್ಟ.
ಬರ್ದಿಟ್ಟಾರಲ್ರಿಪ್ಪ.
ಹಂಗ 37 ವರ್ಷ ನಾವು ಹಾಡಿವಿಪ್ಪ ಅಂತಂದ್ರ ನಮಗ ನಿಲುಕಲಾರ್ದ, ನಮ್ಮ ಕಣ್ಣಿಗೆ ಕಾಣಲಾರ್ದ ಅನೇಕ ವಿಷಯಗಳು ಉಳಿದಿರ್ತಾವ.
ಹಾ ಏ ಉಳ್ದಾವಲ್ರಿಪ್ಪ ರಗಡ.
ಇದು ಹಾಲು ಮತ 18 ರಾಮಾಯಣ ಮಹಾಭಾರತ ಜನರಲ್ ಅನ್ನುವಂತ ವಿಷಯ ಅಧ್ಯಾತ್ಮ ಹಿಡ್ಕೊಂಡ ಇದು 7 ಸಮುದ್ರದ ನೀರಿದ್ದಂಗ.
ಹಾ ಹಾ ನೀರಿದ್ದಂಗಲ್ರಿಪ್ಪ.
ಈ 7 ಸಮುದ್ರ ನೀರಿನೊಳಗಿನ ಒಂದು ಕೊಡ ಅಥವಾ 2 ಕೊಡ ಅಥವಾ ಒಂದು ಬ್ಯಾರಲ್ ನಾ ಕುಡ್ದಿರ್ಬೇಕು.
ಏ ಕುಡಿದಿರ್ಬೇಕಲ್ರಿಪ್ಪ.
ಇನ್ನ 7 ಸಮುದ್ರ ನೀರೆಲ್ಲ ಹಂಗ ಐತಿ.
ಹಂಗ ಐತಿ.
ಆ ಜ್ಞಾನ ಅನ್ನುವಂಥದ್ದು ಬಹಳ ಬಿಕ್ಕಟ್ಟದಪ್ಪ ತಿಳಿದು.
ಹಾ ಹಾ
ಅದಕ್ಕೆ ನನಗೆ ತಿಳಿದಟ್ಟು ನಾ ಹೇಳಿನಿ, ನನಗೆ ತಿಳಿಲಾರ್ದ ನಿನಗೆ ಏನಾರು ತಿಳಿದಿತ್ತಂದ್ರೆ ದೈವದೊಳಗೆ ಹೇಳು.
ಹೇಳ್ತಾರಿಪ್ಪ.
ನಾ ನಿಮಗೆ ಒಟ್ಟಾರೆ ಹೇಳುವಂತದ್ದೇನಪ್ಪ ಅಂತಂದ್ರೆ ಶಿವಸ್ಥಾನದೊಳಗೆ ಸಂಸ್ಕಾರ ಇರಬೇಕು.
ಹೌದ್ ಹೌದು, ಮೊದಲು ಸಂಸ್ಕಾರ ಇರಬೇಕು ಅಂತ ಬುದ್ಧಿ ಹೇಳಿದೆ ನಾವು.
ಮೊದಲಿನ ಕಾಲದೊಳಗ ಮದಗೊಂಡ ಮುತ್ಯ ಮತ್ತು ಅಡವ್ಯಪ್ಪ ಮಹಾರಾಜನ ತಂದಿಟ್ರಿ ಇದನ್ನೆಲ್ಲ ಸಾವ.
ಹಾ ಹಾ
ಇದು ಅಮೋಕ್ಷದ ಮಠಮನೆ, ಇದು ಮಾಳಿಗರಾಯನ ಮಠಮನೆ ಅತ್ತ.
ಹೌದು.
ಮೊದಲು ಜೇವೂರು ಗೌಡರು, ಹೈನಾಳ್ ಚಂದ್ರಾಮ ಮುತ್ಯ ಇಂತಿಂತೆಲ್ಲ ಮಾನ ಕಲಾವಂತರು ಅಮೋಕ್ಷದಿಂದ ಹಾಡ್ತಿದ್ದಿಲ್ಲ.
ಹಾ
ಮೊದಲ ಎಲ್ಲ ಒತ್ತಾಟಿಗೆ ಹಾಡ್ಕೋತ ಬರ್ತಿದ್ರು.
ಹಾ ಎಲ್ಲ ಒಟ್ಟ ಅಡ್ಗಿನ.
ಕಡೆಗೆ ಬಂದ ಇದನ್ನೊಂದು ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಮದಗೊಂಡು ಮುತ್ತೆ ಅಮೋಘ ಸಿದ್ದನ ಪಾರ್ಟಿ ಮಾಡಿಬಿಟ್ಟ.
ಹಾ.
ಅಡವ್ಯಾಪ ಮಾರಾಯ ಇದನ್ನೊಂದು ಪಾರ್ಟಿ ಮಾಡಿಬಿಟ್ಟ.
ಹೌದು.
ಇದನ್ನೊಂದು ಸನ್ಮಾರ್ಗ ಹಾಕಿ ಕೊಟ್ಟಾರಪ್ಪ ಅಂತಂದ್ರ ದೇವರಿಗೆ ನಿಂದೆ ಮಾಡೋದಲ್ಲ.
ಹಾ. ಹಾ.
ಇಲ್ಲಿ ದೇವರೊಬ್ಬನೇ ನಾಮ ಹಲ್ಬೋದ ಅಂತ ಹೇಳ್ತಿ.
ಹಾ.
ಅಮೋಘ ಸಿದ್ದನ ಶಾಖಾಕ 3 ಎಡ ಒಂದು ಮುತ್ಯಾಳೆ ಐತಿ.
ಐತಲ್ರಿಪ್ಪ.
ಮಾಳಿಂಗರಾಯನ ಮಠ ಮನೆಗೆ 2 ಎಡ ಒಂದು ಮುತ್ಯಾಳೆ ಐತಿ.
ಐತಲ್ರಿಪ್ಪ.
ರೇವಣ ಸಿದ್ದನ ಸಂತತಿಗೆ ಸರ್ವಣ್ಣವರ ಒಡೆಯರಿಗೆ 21 ಎಡ ಒಂದು ಮುತ್ಯಾಳೆ ಐತಿ.
ಹಾ. ಐತಲ್ರಿಪ್ಪ.
ಹೌದಾ?
ಹಾ.
ಕಡೋಳಿಗಿರಿಯಾಗ ಹೋಗ್ರಿ, ಮುತ್ಯಾಳೆ ಇಲ್ಲ, 3 ಏಡು ಅಟ್ಟದಾವ.
ಅಟ್ಟದಾವ್ರಿಪ್ಪ.
ಆ ಧರ್ಮಕ್ಕೆ ತಕ್ಕಂತೆ ನಾವು ಹೋಗ್ಬೇಕಿಲ್ಲ.
ಹೋಗ್ಬೇಕ್ರಲ್ಲ, ಹೆಂಗೋಪ?
ಈಗ ಹರ್ಯಾಣ ಸಿದ್ಧ ಮಲ್ಕಾರ ಸಿದ್ದನ ಜಾತ್ರೆ ಆಗ ಬಾಕುನುಕ್ ಆಗ್ತಾವ, ನಿವಾಳಿಕೆ ಆಗ್ತಾವ ಅಂತೇಳಿ ಮಾಳಿಂಗರಾಯನ ಜಾತ್ರೆ ಆಗಾಕ ಬರ್ತೇನೆ?
ಹಾ. ಹಂಗ್ಯಾಂಗ ಬರತ್ತೆ?
ಅಮೋಘ ಸಿದ್ದನ ಜಾತ್ರೆ ಆಗಾಕ ಬರ್ತೇನೆ?
ಇಲ್ಲ.
ಇಲ್ಲ.
ಹಾ.
ಧರ್ಮಕ್ಕೆ ತಕ್ಕಂತೆ ನಡಿಬೇಕಾಗ್ಯದ.
ನಡಿಬೇಕಾಗ್ಯದ.
ಯಾವ ದೇವರಿಗೂ ನಾನು ನಿಂದೆ ಮಾಡಿಲ್ಲ, ಮಾಡೋದು ಇಲ್ಲ.
ಹಾ ಹಾ.
ನಿಮಗ ನಾ ಬುದ್ಧಿ ಮಾತು ಹೇಳೇನು ಹೊರತಾಗಿ ದೇವರಿಗೆ ನಿಂದೆ ಮಾಡುವಂತ ಮಾತು ನನ್ನಲ್ಲಿಲ್ಲ.
ಹಾ. ಮಾತ್ ಮಾಡುವಂತ ಮನುಷ್ಯರು ಅಲ್ಲ.
ಈ ಮಾತಿನ ಮರ್ಮ ತಿಳಿಬೇಕಾದ್ರೆ ಮೊದಲು ಸದ್ಗುರುವಿನ ಬೋಧನೆ ಆಗಬೇಕು, ಗುರು ಉಪದೇಶ ಆಗಬೇಕು. ಗುರು ಉಪದೇಶ ಆಯ್ತಂದ್ರೆ ಮಾತಿನ ಮರ್ಮ ತಿಳಿತದ, ವಿಷಯ ಮಾತಾಡಕ್ ಬರ್ತದ ಅನ್ನುವಂತ ಮಾತನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ಲಾಸ್ಟ್ ಚಾನ್ಸ್ ನಮ್ಮ ಮಗನಿಗೆ ಹೋಗ್ತದ.
ಹಾ. ಹೌದು. ಹಾ ಹಾ. ಹಾ.
1.5 ತಾಸು ಏನು ಒದರ್ತಾನ ಒದರ್ಲಿ, ಏನ್ ಹಾಡ್ತಾನ ಹಾಡ್ಲಿ, ಲಾಸ್ಟ್ ಚಾನ್ಸ್ ಐತಿ.
ಹೌದ್.
ಆಗಸ್ಟ್ 15 ಧ್ವಜ ಹಾರಿಸ್ಲಿ.
ಹಾರ್ಸ್ಲಿ ಅವ್ರು ಏನ್ ಬೇಕಾದ್ ಮಾಡ್.
ಕಡೆಗೆ 4 ಪಾಯಿಂಟ್ಲೆ ಮಗ ಹೆಚ್ಚಾದ್ರು ನನಗೆ ಸಂತೋಷ.
ಹಾ ಹಾ.
ಮಗ ಉಂಡ್ರೆ ಕೆಟ್ಟೋ, ಮಳೆ ಆದ್ರೆ ಕೆಟ್ಟೋ ಅನ್ನುವಂತ ಮಾತನ್ನ ಹೇಳಿ ತಾಯಂದ್ರೆ ನೀವು ಎದ್ದು ಹೊಂಟಿದ್ರಿ.
ಹೆಂಗೋ ವಿಜಯ್ ಮಾವ. ಹಾ.
ನನ್ನ ಮಾತೆ ಕಿಮ್ಮತ್ತು ಕೊಟ್ಟ ಮಗ ಹೇಳಾಕತ್ತಾನಂತ ಇಲ್ಲಿವರೆಗೆ ಮಾನ್ಯತೆ ಕೊಟ್ರಿ.
ಹಾ.
ಐದೇ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಮಾರುತಿಗೆ ಚಾನ್ಸ ಕೊಡೋನು.
ಹೇ ಹೋಗ.
ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು. ಆಗಿಲ್ಲ ನಿನಗ ಗುರು
ಹೌದೌದು.
ಹಿಡಿ ಹೋಗು ತಮ್ಮ. ಗುರು ಪಾದ
ವಿಜಯ್ ಮಾವ.
ಅಲ್ಲಿ ಹೋಗೋ ನಿನ್ನ ದಗದ.
ಹುಡುಗ ಸುಳ್ಳೇ ಮಾತಾಡಬೇಕು ತೆಳದ.
ಮಾತಾಡಬೇಕು
ಅಲ್ಲ ಹೋಗೋ ನಿನ್ನ ದಗದ ತಮ್ಮ, ಮಾತಾಡಬೇಕು ತೆಳದ.
ನಿನಗ
ನಿನಗೆ ಬುದ್ಧಿ ಯಾವಾಗ ಬರ್ತೈತಿ?
ತಮ್ಮ
ಹೌದ್ ಹೌದ್ ಹೌದು. ಅಲ್ಲಿ ಹೋಗೋ ನಿನ್ನ ಧಗದ ತಮ್ಮ ಮಾತಾಡಬೇಕು ತೆಳದ.
ಮಾತಾಡಬೇಕು ಆಗಿಲ್ಲ ನಿನಗ
ಗುರು
ತಮ್ಮ
ಅಲ್ಲಿ ಹೋಗೋ ನಿನ್ನ ಧಗದ ತಮ್ಮ ಮಾತಾಡಬೇಕು
ತೆಳದ. ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಏನ್ ಕಂಠ, ಏನ್ ಕಂಠ!
ಅಲ್ಲಿ ಹೋಗೋ
ದಗದ ಮಾತಾಡಬೇಕು ತೆಳದ. ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಹಾಕಬ್ಯಾಡ ಸುಳ್ಳುವಾದ ತಾಯಿ ತಂದೆ ತಿಳಿಬ್ಯಾಡ ಸಾದ, ಯಾವ ದೇವರಿಲ್ಲೋ ತಮ್ಮ ಹಡದ ತಾಯಿ ತಂದೆಯ ಮೂಲ. ಏ ಹಾಕಬ್ಯಾಡ ಸುಳ್ಳುವಾದ, ತಾಯಿ ತಂದೆ ತಿಳಿಬ್ಯಾಡ ಸಾದ, ಯಾವ ದೇವರಿಲ್ಲೋ ತಮ್ಮ ಹಡದ ತಾಯಿ ತಂದೆಯ ಮೂಲ. ಶಾನ್ಯರಿಗೆ ಕೇಳೋ ಕರದ ಹೆಂಗೆ ತಡಿಯೋ ತರದ. ಅಲ್ಲಿ ಹೋಗೋ ನಿನ್ನ ಧಗದ ತಮ್ಮ ಮಾತಾಡಬೇಕು ತೆಳದ. ಅಲ್ಲ ಹೋಗೋ ನಿನ್ನ ಧಗದ ತಮ್ಮ ಮಾತಾಡಬೇಕು ತೆಳದ.
ಅಲ್ಲಿ ಹೋಗು ನಿನ್ನ ಧಗದ ತಮ್ಮ ಮಾತಾಡಬೇಕು ತ್ಯಾಗ. ಅಲ್ಲಿ ಹೋಗು ನಿನ್ನ ಧಗದ ತಮ್ಮ ಮಾತಾಡಬೇಕು ತ್ಯಾಗ.
ಹಾಕಬ್ಯಾಡ ಸುಳ್ಳುವಾದ, ತಾಯಿ ತಂದೆ ತಿಳಿಬ್ಯಾಡ ಸಾದ, ಯಾವ ದೇವರಿಲ್ಲೋ ತಮ್ಮ ಹಡದ ತಾಯಿ ತಂದೆಯ ಮೂಲ. ಶಾನ್ಯರಿಗೆ ಕೇಳೋ ಕರದ ಕರ್ಮದ ದಾರಿ ತರದ. ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳಿದ. ಓ ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳಿದ.
ತಮ್ಮ
ಅಲ್ಲಿ ಹೋಗು ನಿನ್ನ ಧಗದ ತಮ್ಮ ಮಾತಾಡಬೇಕು. ಓ ಅಲ್ಲಿ ಹೋಗು ನಿನ್ನ ಧಗದ ತಮ್ಮ ಮಾತಾಡಬೇಕು ಕೇಳದ.
ನಮ್ಮ ದೇವ ಗರುವೆಲ ನಡೆದ ಘೋರ ಕುಂಬರ ಹಾಕ್ಯನವಾದ ಪಾಂಡುರಂಗ ಗೇಳನ ಕರದ ಹರ ಮುಳರ ಗುರುವನ ಕಾದ. ನಮ್ಮ ದೇವ ಗರುವೆಲ ನಡೆದ ಘೋರ ಕುಂಬರ ಹಾಕ್ಯನವಾದ ಪಾಂಡುರಂಗ ಹೇಳನ ಕರದ ಹರ ಮುಳರ ಗುರು ಬಂದ ಕಾದ. ಗುರುವಿನ ಗುಳ್ಳ ದ್ವಾರದ ಈ ಅಂಗಿ ಒಗೆಯೋ ಕರದ. ಅಲ್ಲಿ ಹೋಗೋ ನಿನ್ನ ಧಗದ ತಮ್ಮ ಮಾತಾಡಬೇಕು ತೆಳದ. ಓ ಅಲ್ಲ ಹೋಗೋ ನಿನ್ನ ಧಗದ ತಮ್ಮ ಮಾತಾಡಬೇಕು ತೆಳದ.
ಅಲ್ಲಿ ಹೋಗು ನಿನ್ನ ಧಗದ ತಮ್ಮ ಮಾತಾಡಬೇಕು. ಅಲ್ಲಿ ಹೋಗು ನಿನ್ನ ಧಗದ
ತಮ್ಮ ಮಾತಾಡಬೇಕು ತೆಳದ. ನಮ್ಮ ದೇವ ಗರ್ಭಿಲ ನಡೆದ ಘೋರ ಕುಂಬರ ಹಾಕ್ಯನವಾದ ಪಾಂಡುರಂಗ ಹೇಳನ ಕರದ ಹರ ಮುಳರ ಗುರು ಬಂದ ಕಾದ. ಗುರುವಿನ ಗುಳ್ಳ ದ್ವಾರದ ಈ ಅಂಗಿ ಒಗೆಯೋ ಕಾರಣ. ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳದ. ಓ ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳದ.
ಅಲ್ಲಿ ಹೋಗೋ ನಿನ್ನ ತಮ್ಮ.